ಎಲ್ಲರಿಗೂ ನಮಸ್ಕಾರ, ಅಪ್ಪಿಸ್ ಕುಕ್ಕರ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ನೀವು ಅಡುಗೆಗೆ ಟೊಮ್ಯಾಟೊ ಬಳಸ್ತಾ ಇದ್ದೀರಾ ಅಂತ ಅಂದ್ರೆ ಮಿಸ್ ಮಾಡದೆ ಈ ವಿಡಿಯೋವನ್ನ ನೋಡಲೇಬೇಕು. ನೀವು ಪ್ರತಿನಿತ್ಯ ಬಳಸೋ ಈ ಟೊಮ್ಯಾಟೊ ಆರೋಗ್ಯಕ್ಕೆ ಒಳ್ಳೇದಾ ಕೆಟ್ಟದಾ? ಜಾಸ್ತಿ ಟೊಮ್ಯಾಟೊ ತಿಂದ್ರೆ ಏನಾದ್ರೂ ಸಮಸ್ಯೆ ಆಗುತ್ತಾ? ಎಲ್ಲಕ್ಕಿಂತ ವೆರಿ ಇಂಪಾರ್ಟೆಂಟ್, ಸಕ್ಕರೆ ಕಾಯಿಲೆ ಇರೋರು ಟೊಮ್ಯಾಟೊವನ್ನ ತಿನ್ಬಹುದಾ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಇನ್ನು ಎಷ್ಟೋ ಜನರಿಗೆ ಗೊತ್ತಿಲ್ಲ ಟೊಮ್ಯಾಟೊವನ್ನ ಫ್ರಿಡ್ಜ್ನಲ್ಲಿ ಇಡೋ ಹಾಗಿಲ್ಲ, ಯಾಕೆ ಅನ್ನೋದನ್ನ ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಟೊಮ್ಯಾಟೊ ಅದ್ಭುತ ಬೆನಿಫಿಟ್ಸ್ ಅನ್ನ ನೋಡೋಣ. ಆದ್ರೆ ಅದಕ್ಕಿಂತ ಮುಂಚೆ ವೆರಿ ಇಂಪಾರ್ಟೆಂಟ್, ಶುಗರ್ ಇರೋರು ಟೊಮ್ಯಾಟೊ ಸೇವಿಸಬಹುದಾ ಅನ್ನೋದನ್ನ ಮೊದಲಿಗೆ ನೋಡೋಣ. ಅಂದಹಾಗೆ ಸಕ್ಕರೆ ಕಾಯಿಲೆ ಇರೋರು ಟೊಮ್ಯಾಟೊವನ್ನ ತಿನ್ಬಹುದು, ಏನೂ ಸಮಸ್ಯೆ ಇಲ್ಲ. ಸಕ್ಕರೆ ಕಾಯಿಲೆಗೆ ಇದು the best ಅಂತಾರೆ ತಜ್ಞರು. ಸಕ್ಕರೆ ಅಂಶ ಜಾಸ್ತಿ ಆಗದೆ ಇರೋ ಹಾಗೆ ಇದು ನೋಡ್ಕೊಳ್ಳುತ್ತೆ. ಇನ್ನು ವಿಟಮಿನ್ ಸಿ, ಅದೇ ರೀತಿಯಾಗಿ ನಾರಿನಂಶ ಹೇರಳವಾಗಿ ಟೊಮ್ಯಾಟೊದಲ್ಲಿ ಸಿಗುತ್ತೆ. ಇದು ಹೊಟ್ಟೆ ಹಸಿವಾಗದೆ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಜೊತೆಗೆ ಇದರಲ್ಲಿ ಗ್ಲೈಸೆಮಿಕ್ ಅಂಶ ತುಂಬಾ ಕಡಿಮೆ ಪ್ರಮಾಣದಲ್ಲಿದೆ. ಹೀಗಾಗಿ ಯಾವುದೇ ಭಯ ಇಲ್ಲದೆ ಸಕ್ಕರೆ ಕಾಯಿಲೆ ಇರೋರು ಟೊಮ್ಯಾಟೊವನ್ನ ತಿನ್ಬಹುದು. ಇನ್ನೊಂದು ಮುಖ್ಯವಾದ ವಿಚಾರ ಅಂದ್ರೆ, ನೀವೇನಾದ್ರೂ ಟೊಮ್ಯಾಟೊವನ್ನ ಫ್ರಿಡ್ಜ್ನಲ್ಲಿ ಇಡ್ತಾ ಇದ್ರೆ ಅದನ್ನ ಅವಾಯ್ಡ್ ಮಾಡಿ. ಟೊಮ್ಯಾಟೊವನ್ನ ಯಾವುದೇ ಕಾರಣಕ್ಕೂ ಫ್ರಿಡ್ಜ್ನಲ್ಲಿ ಇಡಬೇಡಿ ಅಂತಾರೆ ತಜ್ಞರು. ತಜ್ಞರ ಪ್ರಕಾರ ಫ್ರಿಡ್ಜ್ನಲ್ಲಿ ಟೊಮ್ಯಾಟೊ ಇಡೋದ್ರಿಂದ ಅವುಗಳ ರುಚಿ ಮತ್ತೆ ಪರಿಮಳ ಬದಲಾಗುತ್ತೆ. ಟೊಮ್ಯಾಟೊ ಹಣ್ಣಾದ ನಂತರ ಎಥಿಲಿನ್ ಅನಿಲವನ್ನ ಬಿಡುಗಡೆ ಮಾಡುತ್ತೆ. ಹೀಗಾಗಿ ಫ್ರಿಡ್ಜ್ನಲ್ಲಿ ಟೊಮ್ಯಾಟೊವನ್ನ ಇಡೋದಕ್ಕೆ ಹೋಗಬೇಡಿ ಅಂತ ಹೇಳಿ ಸಜೆಸ್ಟ್ ಮಾಡ್ತಾರೆ. ಇದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಹೀಗಾಗಿ ಆದಷ್ಟು ಟೊಮ್ಯಾಟೊವನ್ನ ಫ್ರಿಡ್ಜ್ನಲ್ಲಿ ಇಡಬೇಡಿ. ಅದರಲ್ಲೂ ಮುಖ್ಯವಾಗಿ ತುಂಬಾ ದಿನಗಳ ನಂತರ ಕೆಲವರು ಏನ್ ಮಾಡ್ತಾರೆ, ಟೊಮೆಟೊವನ್ನ ಫ್ರಿಡ್ಜ್ನಲ್ಲಿ ಶೇಖರಣೆ ಮಾಡಿರ್ತಾರೆ. ಇದನ್ನ ಮಾಡೋದಕ್ಕೆ ಹೋಗ್ಬೇಡಿ. ಈಗ ಟೊಮ್ಯಾಟೊದ ಅದ್ಭುತ ಬೆನಿಫಿಟ್ಸ್ ಅನ್ನ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ವೆರಿ ಇಂಪಾರ್ಟೆಂಟ್, ತಜ್ಞರ ಪ್ರಕಾರ ಈ ಟೊಮ್ಯಾಟೊ ನಿಮ್ಮ ಹೃದಯಕ್ಕೆ ತುಂಬಾ ಒಳ್ಳೆಯದು. ಹೃದಯದ ನಾಳಗಳು ಬ್ಲಾಕೇಜ್ ಆಗದ ಹಾಗೆ ತಡೆಯುತ್ತೆ. ನಿಮ್ಮ ಹೃದಯವನ್ನ ತುಂಬಾ ಸ್ಟ್ರಾಂಗ್ ಮಾಡುತ್ತೆ. ಹೀಗಾಗಿ ದಿನನಿತ್ಯದ ಆಹಾರವಾಗಿ ಇದನ್ನ ಸೇವಿಸಿದ್ರೆ ನಿಮ್ಮ ಆರೋಗ್ಯಕ್ಕೆ ಸಿಕ್ಕಾಪಟ್ಟೆ ಒಳ್ಳೆಯದು. ಸೆಕೆಂಡ್ ಒನ್, ಟೊಮ್ಯಾಟೊ ಸೇವನೆ ಮಾಡೋದ್ರಿಂದ ನಿಮ್ಮ ನರನಾಡಿಗಳು ಗಟ್ಟಿಮುಟ್ಟಾಗುತ್ತೆ, ಆಕ್ಟಿವ್ ಆಗುತ್ತೆ. ಇನ್ನು ನರನಾಡಿಗಳಿಗೆ ಬೇಕಾಗಿರೋದು ಆಂಟಿ ಆಕ್ಸಿಡೆಂಟ್, ಅದು ನಿಮ್ಗೆ ಈ ಟೊಮ್ಯಾಟೊದಲ್ಲಿ ತುಂಬಾ ಚೆನ್ನಾಗಿ ಸಿಗುತ್ತೆ. ಇನ್ನು ಇದನ್ನ ಶರೀರ ಶುದ್ಧೀಕರಣದ ಆಧಾರ ಅಂತಾನೂ ಹೇಳ್ತಾರೆ. ಇನ್ನು ಆರೋಗ್ಯ ತಜ್ಞರು ಹೇಳೋ ಪ್ರಕಾರ ಕ್ಯಾನ್ಸರ್ ಅಪಾಯವನ್ನ ಕಡಿಮೆ ಮಾಡುತ್ತಂತೆ. ಟೊಮ್ಯಾಟೊದಲ್ಲಿರುವಂತಹ ಲೈಕೋಪಿನ್ಗೆ ಕ್ಯಾನ್ಸರ್ ವಿರುದ್ಧ ಹೋರಾಡೋ ಶಕ್ತಿ ಇರುತ್ತೆ. ಇದು ಅಧ್ಯಯನದಲ್ಲಿ ಪ್ರೂವ್ ಕೂಡ ಆಗಿದೆ.
ಜೊತೆಗೆ ನಿಮ್ಗೇನಾದ್ರೂ ಮರುವಿನ ಕಾಯಿಲೆ ಏನಾದ್ರೂ ಇದ್ರೆ ಅದಕ್ಕೂ ಕೂಡ ಈ ಟೊಮ್ಯಾಟೊ ತುಂಬಾ ಒಳ್ಳೇದು. ಈಗ ಯಾರು ಇದನ್ನ ಹೆಚ್ಚಾಗಿ ತಿನ್ಬಾರ್ದು, ಟೊಮ್ಯಾಟೊವನ್ನ ತಿನ್ಬಾರ್ದು, ಯಾಕೆ ತಿನ್ಬಾರ್ದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇದರಲ್ಲಿ ಕ್ಯಾಲ್ಸಿಯಂ ಅಂಶ ಜಾಸ್ತಿ ಇರುತ್ತೆ. ಹೀಗಾಗಿ ಪದೇ ಪದೇ ಕಿಡ್ನಿ ಸ್ಟೋನ್ ಆಗ್ತಾ ಇರುತ್ತಲ್ಲ, ಅವರು ಇದನ್ನ ಅವಾಯ್ಡ್ ಮಾಡಿ ಅಂತಾರೆ ತಜ್ಞರು. ಇದರ ಬೀಜವನ್ನ ತೆಗೆದು ಸ್ವಲ್ಪ ಪ್ರಮಾಣದಲ್ಲಿ ಸೇವನೆ ಮಾಡ್ಬೋದು. ಹಾಗೆ ಕ್ರಾನಿಕ್ ಕಿಡ್ನಿ ಡಿಸೀಸ್ ಇರುತ್ತಲ್ಲ, ಅಂಥವರು ಕೂಡ ಟೊಮ್ಯಾಟೊ ತಿನ್ನಬಾರ್ದು ಅಂತ ಹೇಳ್ತಾರೆ. ಕಫದಿಂದ ಹೆಚ್ಚು ಬಳಲ್ತಿರೋರು ಕೂಡ ಇದನ್ನ ಅವಾಯ್ಡ್ ಮಾಡಿದ್ರೆ ಒಳ್ಳೇದು. ಅತಿಯಾಗಿ ತಂಪು ಇರುವಂತವರು ಕೂಡ, ಕೆಲವರಿಗೆ ಆಗಾಗ ಕೋಲ್ಡ್ ಆಗ್ತಾ ಇರುತ್ತೆ, ಅವರು ಕೂಡ ಕಡಿಮೆ ಪ್ರಮಾಣದಲ್ಲಿ ಸೇವನೆ ಮಾಡಿ. ಇದನ್ನ ಬಿಟ್ಟು ಉಳಿದವರೆಲ್ಲರೂ ಕೂಡ ಟೊಮ್ಯಾಟೊವನ್ನ ಸೇವಿಸಬಹುದು. ಹಾಗಾದ್ರೆ ಇದನ್ನ ಯಾವೆಲ್ಲ ರೀತಿಯಲ್ಲಿ ಸೇವನೆ ಮಾಡಬಹುದು ಅನ್ನೋದನ್ನ ನೋಡೋಣ. ಇದನ್ನ ನೀವು ಜ್ಯೂಸ್ ರೂಪದಲ್ಲೂ ಕೂಡ ಕುಡಿಬಹುದು, ಜ್ಯೂಸ್ ಮಾಡಿನೂ ಕೂಡ ಕುಡಿಬಹುದು, ರಸಂ ಮಾಡಿನೂ ಕೂಡ ಊಟ ಮಾಡಬಹುದು, ಚಟ್ನಿ ರೂಪದಲ್ಲೂ ಕೂಡ ತಿನ್ಬಹುದು. ಇನ್ನು ನಾಟಿ ಟೊಮ್ಯಾಟೊ ಇರುತ್ತಲ್ಲ, ಅಂದ್ರೆ ಚಿಕ್ಕ ಚಿಕ್ಕ ಟೊಮ್ಯಾಟೊ ಬರುತ್ತಲ್ಲ, ಇದು ತುಂಬಾನೇ ಒಳ್ಳೇದು. ಅದರಲ್ಲಿ ಪ್ರೋಟೀನ್ ಅಂಶ ತುಂಬಾ ಜಾಸ್ತಿ ಇರುತ್ತೆ. ಆದಷ್ಟು ನಾಟಿ ಟೊಮ್ಯಾಟೊ ಸಿಕ್ಕಿದ್ರೆ ಬಿಡ್ಬೇಡಿ, ಅದನ್ನ ಯೂಸ್ ಮಾಡಿ. ವೀಕ್ಷಕರೇ, ಟೊಮ್ಯಾಟೊ ಇದರಲ್ಲಿ ಪೋಷಕಾಂಶಗಳ ಖಜಾನೆ ಇದೆ. ಇದರಲ್ಲಿ vitamin B6, vitamin B1, vitamin K, vitamin C ಇದೆ. ಅದೇ ರೀತಿಯಾಗಿ ಪೊಟ್ಯಾಷಿಯಂ, ಮೆಗ್ನೀಷಿಯಂ, ಜಿಂಕ್ ಕೂಡ ಇದೆ. ಫೈಬರ್ ಕೂಡ ನಿಮಗೆ ಸಿಗುತ್ತೆ. ಇದನ್ನ ನೀವು ಪೋಷಕಾಂಶಗಳ ಪವರ್ ಹೌಸ್ ಅಂತಾನೆ ಹೇಳ್ಬೋದು. ನೋಡಿದ್ರಲ್ಲ ಟೊಮ್ಯಾಟೋದಿಂದ ಏನೆಲ್ಲ ಅದ್ಭುತ ಬೆನಿಫಿಟ್ಸ್ ಇದೆ ಅಂತ. ಇನ್ಯಾಕ್ ತಡ, ಇವತ್ತೇ ಟೊಮ್ಯಾಟೊವನ್ನ ನಿಮ್ಮ ಡಯಟ್ ಲಿಸ್ಟ್ ನಲ್ಲಿ ಸೇರಿಸಿ ಇದರ ಅದ್ಭುತ ಬೆನಿಫಿಟ್ಸ್ ಅನ್ನ ಪಡೀರಿ. ವೀಕ್ಷಕರೇ, ಇದೆಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ, ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿಯಾಗಿರ್ಲಿ. ನಮಸ್ಕಾರ.